ಏನ್ರಪ್ಪ ಇವತ್ತು ತೀರ್ಮಾನಕ್ಕೆ ಕರ್ದಿರೋದು? ನಮ್ಮನೆದು ತೀರ್ಮಾನಕ್ಕೆ ಕರ್ದಿರಲ್ಲ, ಏನ್ ವಿಚಾರ ಐತಿ ಏನಂತ ಹೇಳ್ರಪ್ಪ.
ಅಷ್ಟು ನಾನು ಕಪ್ಪ ಹಾಕ್ಸಿರೋದು. ಹ್ಞೂ, ನಾನು ಹೇಳ್ಬಿಡ್ತೀನಿ, ನಾನು ಪಕ್ಕದೂರು ಸಾವುಕಾರನಾಗ ಇತ್ಕೊಂಡು ಊರ್ ಗೌಡನ್ ಬೇರೆ ಮಾಡ್ಬೇಕು. ಹ್ಞೂ, ಯಾರು ಬೇರೆ ಗಂಡಸರು ನಿಲ್ಸ್ಬೇಕಷ್ಟೇ. ಊರ್ ಗೌಡನಾಗಿ ಬೇರೆಯವನು ಇರಬೇಕು. ಸೊ ನಾನಂತೂ ಸುಂದ್ರನ್ನ ಮಾಡ್ಬೇಕಂತ ಅನ್ಕೊಂಡಿನಿ. ಈ ಊರ್ ಗೌಡನಾಗಿ ಇವನು ಇವ್ರ ಮಗನ ಮಾಡಿ ಸಾಕು ಇಟ್ಟು ದಿನ. ಹ್ಞೂ, ಅದಕ್ಕೆ ಇವತ್ತು ಕೆಳಗಡೆ ಕುಣ್ಸೀನಿ. ನಾನು ಊರ್ ಗೌಡನಾಗಿ ಸುಂದ್ರನ್ನ ಮಾಡೋದು, ಇದಕ್ಕೆಲ್ಲರೂ ಒಪ್ಕ ಕೊಡಬೇಕು. ಯಾರ್ಯಾರು ಕೊಡ್ತೀರಿ ಹೇಳ್ಬಿಡ್ರಪ್ಪ.
ನಮಗೂ ಅದ ಅನ್ಸಕತ್ತೈತಿ. ಊರ್ ಗೌಡ್ನಾಗ ಇಟ್ಕೊಂಡಿವಯ್ಯ ನಮ್ಮ ಊರಕ್ಕ ನ್ಯಾಯ ಮಾಡ್ರೆ ಸಾಕು. ಊರ್ ಗೌಡನ್ ಬೇರೆ ಮಾಡ್ಬೇಕು. ಅದು ಅಲ್ದ ನಮ್ಮನೇನೆ ಕೊಡ್ಸಕ್ ನೋಡವನೆ. ಆ ಊರ್ ಗೌಡ್ರಾದವ್ರು ಫಸ್ಟ್ ಊರ್ ಜನಕ್ಕ ಒಳ್ಳೇದ್ ಮಾಡೋದ್ ನೋಡ್ಬೇಕು. ಅದಿಲ್ಲ ಅಂದ್ಮ್ಯಾಗ ಎದಕ್ ಊರ್ ಗೌಡ ಆಗ್ಬೇಕು? ಇವಾಗ ನಾವೆಲ್ಲ ಊರ್ ಸಾವ್ಕಾರರಾಗಿ ಲಕ್ಷಾಂತರ ರೂಪಾಯಿ ಮಾರ್ಕೊಂಡಿಲ್ಲ. ಆ ವಾಣ ಆಸ್ತಿ ಹಂಗ ಹಿಂಗ ಅಂತೆಲ್ಲ ಮಾರ್ಕೊಂಡಿಲ್ಲ. ನಮ್ಮ ಮಕ್ಕಳನ್ನ ಚೆನ್ನಾಗ್ ಸಾಕ್ತಿಲ್ಲ ಭಗವಂತ. ನಾವೆಲ್ಲ ಸಾಕಿ ಎಲ್ಲ ಮಾಡಿರೋದಕ್ಕೆ ಇವತ್ತು ಊರ್ ಸಾವ್ಕಾರ ಅಂದ್ಬಿಟ್ಟು ಮರ್ಯಾದೆ ಕೊಡೋದು ಇರು ಗುಂಡಮ್ಮ ಮತ್ತೆ ಅವಯ್ಯ ಇದು ಚಿಕ್ಕಲಿಂಗಯ್ಯ ಅಂತೇಳಿ. ಇಲ್ಲಾಂದ್ರೆ ಕೊಡ್ತಿದ್ರೇನ? ಈ ವಯ್ಯ ಮಾಡ್ಬಾರ್ದು ಕೆಲಸ ಮಾಡೋನೆ, ನನ್ನ ಮಗನ್ಗ ಅನ್ಯಾಯ ಮಾಡೋನೆ.
ಅಲ್ಲ ಬೇಯವ್ವ, ನಿಮ್ಮ ಮಗಂಗ ನ್ಯಾಯ ಮಾಡೋಣ ಅಂದ್ರೆ ವೆಂಕಟೇಶಣ್ಣಂಗ ಏನನ್ನ ಮಾಡೋನೆ? ಇವನು ಗೌಡ ಏನ್ ಮಾಡೋನೆ? ಯಾಕವ್ವ, ಏನಾಯ್ತು?
ಅಲ್ಲ ಕಣಪ್ಪ ನ್ಯಾಯ ಮಾಡಿರೋದು, ನೀನೇ ಅನ್ಯಾಯ ಆಗಿರೋದು. ಅವೆಣ್ಣು ಪ್ರೀತಿ ಅಂತ ಫೋನ್ ಹತ್ತಿದ್ಲಲ್ಲ ಅವಳು ಇನ್ಯಾರು ಬೇರೆ ಅಲ್ಲ, ಈ ಹುಡುಗಿನೇ ಪ್ರೀತಿ ಅಂದ್ರೆ. ಇವಳು ಯಾರು? ಸುಜಾತಿ ಮಗಳು. ಇವಕಿ ಇವಳು ಅವಳಲ್ಲ ಸಂಕಜ್ಜಿ, ಸಂಕಜ್ಜಿ ಮೊಮ್ಮಗ್ಳಿಗೆ. ಆಕೆ ಕೈಯಾಗ ಅವನು ಗಂಗಾಧರ ನಮ್ಮ ಮನೆ ಹಾಳು ಮಾಡ್ಬೇಕು ಅಂತೇಳಿ ಲಕ್ಷ್ಮಿ ಮೇಲಿಂದ ವ್ಯಾಸಕ್ಕ ನಿನ್ನ ಕೈಯಾಗ ಫೋನ್ ಹಚ್ಚಿ ಫೋನಲ್ಲಿ ಮಾತಾಡ್ಸಿ ಪ್ರೀತಿ ಮಾಡೋ ಥರ ಮಾಡಿ ಅವ್ರಿಬ್ರು ನಿಮ್ಮಿಬ್ರು ಮದುವೆ ಮಾಡಿ ನಮ್ಮ ಮನೆ ಹಾಳು ಮಾಡ್ಬೇಕಂತ ಅನ್ಕೊಂಡಿದ್ದ ಅವನಿಗೆ ಕೇಳಲ್ಲ ಕುಂತವನಲ್ಲ ಮುಂದೆ.
ಹೇಳು ಗೌಡನ ಮಗ ಲೌಡ, ಇವಾಗ ಹೇಳು. ಹಾ, ನಿನ್ ಬಣ್ಣ ಬೈಲೆಲ್ಲ ಆಗ್ಬಿಡ್ತು ಅಂತೇಳಿ ಇವಾಗ ಹೇಳು. ಹಾ, ಊರ್ ಜನನೆಲ್ಲಾನು ಕಿಡ್ನಾಪ್ ಮಾಡಿ ಮೂರ್ ಮೂರು ತಿಂಗಳು ಇಡ್ತೀಯೇನೋ ಇಡ್ತೀಯೇನೋ ಏನಣ್ಣ ನೀನು? ಹಾ ಸಂಕ್ರೋಣ, ನಿನ್ ಜೀವನ ನೀನೇ ಹಾಳು ಮಾಡ್ಕೊಂತಿಲ್ಲ ಅಣ್ಣ. ಒಂದು ಕೈ ಏಟ್ ಒಳ್ಳೆ ಅವಳಿಗೆ ಮೋಸ ಮಾಡಕ್ ಹೋಗಿ ಏನ ನೋಡು. ಹ್ಞೂ, ಎಂಥ ಪರಿಸ್ಥಿತಿ ಬಂತು, ನ್ಯಾಯದಾಗ ಗೊತ್ತಾಗತ್ತಾರ ಆಗೈತೆ ನಿಂಗೆ. ಅಯ್ಯೋ ಭಗವಂತ, ಇವನ್ ಮಾತು ಕಟ್ಟು ಬಿದ್ದು ನಾನು ಆ ಹುಡುಗಿ ನನ್ನ ಹೆಂಡ್ರಿಗೆ ಮೋಸ ಮಾಡಿ ಇವು ಈ ಹುಡುಗಿ ಜೊತೆ ಮಾತಾಡ್ತಿದ್ನ. ಅಯ್ಯೋ ಭಗವಂತ, ನನಗೆ ಎಂಥ ಪರಿಸ್ಥಿತಿ ಬಂತು ಮಾರಾಯ. ನಾನು ಇಂಥ ಕೆಲಸ ಮಾಡಿನ? ಇವನ್ ಜೊತೆಗೆ ಸೇರಿ ಇವನು ಆ ಹುಡುಗಿ ನಂಬರ್ ಕೊಟ್ಟಾಗಲೇ ನಾನು ಅನ್ಕೋಬೇಕಿತ್ತು ಯಾರ್ದೋ ಕೊಡ್ತಾವನೆ ಅಂತೇಳಿ. ಈಟಾಗೈತೇನಾ?
ಏನಪ್ಪ ಮಗ್ಗ ರಾಜ್ಕುಮಾರ, ಇವಾಗ ಮುಖ ಸಿಂಡ್ರಿಸ್ತಿ, ಮುಖ ಕೆಳಕ್ ಹಾಕ್ತಿ. ಅವತ್ತಿನ ದಿನ ಎಲ್ಲೋಗಿತ್ತು ನೀವು ಮುಖ ಕೆಳಕ್ ಹಾಕೋದು ಮ್ಯಾಕ್ ಹಾಕೋದೆಲ್ಲ? ಅವತ್ತಿನ ದಿನ ಬೇಡಕಲ ಬೇಡಕಲ ಅಂತ ಒದ್ರುವೆ ಅಯ್ಯೋ ಇಲ್ಲ ಹಂಗ ಹಿಂಗ ಅಂತ ಅಂತಿದೆ. ಇವಾಗ ಮಾತಾಡಪ್ಪ ಮಾತಾಡು. ಆ ಹೆಣ್ಮಗಿ ಜೊತೆಗ ಬರೀ ಅವನು ಇವ್ರ್ಗ ಯಾರ್ಗಪ್ಪ ಸಿದ್ದಣ್ಣ ಮದುವೆ ಆಗ್ಬೇಕು ಅಂತ ಹೆಣ್ಮಗಿನ ತೀರ್ಮಾನ ತಕೊಂಡವ್ರಂತಾರ ಮನ್ಯಾಗ. ಎಲ್ಲ ಆಗ್ಬಿಡ್ತಾಳ ಬಿಟ್ಬಿಡ್ತಾಳ ಅಂದ್ಬಿಟ್ಟು ಇವನು ಕೂಡಾಕಿ ಮಾಡೋವನು. ನಮ್ಮನೆ ಸಂಸಾರ ಎಕ್ ಕೊಡ್ಸಕ್ ಬಂದಿದ ಇವನು. ಅದಕ್ಕೆ ನಿನ್ನ ಇದ್ರ ತಕ ಆಯ್ತಕ್ ಬಾರಪ್ಪ ಅಂತ ಕೂಗಿದ್ದು ನೀನ.
ಅಲ್ಲ ಕಣ ಅಣ್ಣ, ಈಟ್ ವಿಚಾರ ನಡೆದಿರು ನನ್ನ ಜೊತೆ ಕೇಳೇ ಇಲ್ಲಲ್ಲ. ಹಾ, ಇವನ್ ಗೌಡನ ಮಗ ಹಿಂಗೆ ಮಾಡವನೆ, ಗೌಡ ಹಿಂಗೆ ಮಾಡವನೆ, ಆ ಪಕ್ಕದೂರಕ್ಕೆ ಹೋಗಿ ಅಲ್ಲಿ ಮಾತಾಡ್ತಾನಂತ. ಆ ಹೆಂಗಸ್ರು ಕರ್ಕೊಂಡು ಹೋಗಿ ಇವನು ಗೌಡನ್ನ ಮಾಡಿ ನಾವು ಎಂತ ಸಾಧಿಸ್ದಂಗಾಯ್ತು. ನಮ್ಮ ಊರು ಗೌಡನ್ ಬೇರೆ ಮಾಡಲೇಬೇಕು. ನನಗೂ ಹಂಗ ಅನ್ಸಕತ್ತೈತಿ. ಹಾ, ನಮ್ಮ ಪಕ್ಕದೂರು ಬೀಗರು ಅನ್ನಕತ್ತಾರಂದ್ರೆ ಇದು ಕರೆನೇ ಐತಿ. ಊರ್ ಗೌಡನ್ ಬೇರೆ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು.
ಏ ಬೊಡ್ಡಿ ಮಗನ, ಹಿಂದಕ್ಕೆ ಕುಂತ್ಕ. ಊರ್ ಗೌಡ ಅಂತ ಗೌಡ, ನೀನು ಮುಸುಡಿಗಷ್ಟು ಹಾಕ ಮುಂದೆ ಮುಂದೆ ತವಕೊಂಬತ್ತ. ನಾನೇನು ಹೆಂಗ್ಸೇನ? ಹಾ, ಇನ್ನ ಚರಿ ದುಡ್ಗಿ ಏನ ನಾನು ತವಕ ತನಕ ಬರಕ ಹೋಗಜ. ನಿಮ್ಮ ಉನ್ಸ್ಥಾನದಲ್ಲಿ ನೀ ತವಕ ತವಕ ಕಾಲ್ ಮ್ಯಾಕ್ ಬತ್ತಾನ ಕುಂದ್ರ ತಕ. ಹಾ, ಅಂಡಲ್ ಒತ್ತೈತೆ. ನಾವು 7 ದಿನ ಚೇರ್ ಮ್ಯಾಕ್ ಕುಂದಿರ್ತಿದೆ, ಇವತ್ತು ಕೆಳಕ್ ಕುಂತಿದ್ಯಲ್ಲ. ಹಾ, ಅದಕ್ಕೆ ಸಂಕಟ ತಿರ್ಬೇಕು ಮಗನ ನಿನ್ಗೆ. ಹಿಂದಕ್ಕೆ ಕುಂದ್ರು.
ಆ ಊರವರು ಈ ಊರವರು ಒಂದೇ ಥರ ಇದ್ವಿ, ಎಲ್ಲ ಅಣ್ಣ ತಮ್ಮದಿರ್ ಥರನೇ ಇದ್ವಿ. ಹ್ಞೂ ಒಬ್ರು ತೀರ್ಮಾನ ತಗೊಂಡವ್ರಂದ್ರೆ ಎಲ್ಲರಿಗೂ ಒಪ್ಪಿಗೆ ಇರುತ್ತೆ. ಅದಕ್ಕೆ ಅವ್ನು ನಮ್ಮ ಶ್ರೀಧರಣ್ಣ ಹೇಳಿದ್ಮ್ಯಾಗ ನಾನು ಜವರನಾಗಿತ್ತು, ನಾನು ಒಪ್ಕೊಂಡಿವಿ. ಹೆಂಗಾದ್ರು ಅಲ್ಲಿ ಮದುವೆ ಮಾಡ್ಲ, ಇದು ಮದುವೆ ಅಂತೀನಿ, ಈ ಸಾವುಕಾರನ್ನ ಚೇಂಜ್ ಮಾಡ್ಲೇಬೇಕು ಗೌಡನ್ನ. ಈ ಊರಾಗ ಗೌಡ ಬೇರೆ ಇರಲೇಬೇಕು. ಹ್ಞೂ ಅದು ಚಿಕ್ಕ ಹುಡುಗರಾರು ಅಲ್ಲಿ ದೊಡ್ಡ ಹುಡುಗರಾರು ಅಲ್ಲಿ ಬೇರೆ ಗೌಡ ಬರಬೇಕು ಈ ಊರಾಕ ಅಷ್ಟೇ. ಹಾಂ ಇಲ್ಲ ಅಂದ್ರೆ ಇವ್ರಿಬ್ರನ್ನ ಹೆಂಗಾರು ಮಾಡಿ ಆ ಮನೆಯನ್ನು ಕಿತ್ಕೋಬೇಕು. ಆ ಮನೆಯನ್ನು ಸುಧಾ ಇವ್ರು ಕೊಟ್ಟಿರೋದು, ನಾವು ಕೊಟ್ಟಿರೋದು. ಹಾಂ ಊರು ಸಾವುಕಾರ ಇತ್ಕೊಂಡು ಅದಕ್ಕೆ ಹೇಳಕತ್ತಾವಿ ಗೌಡನ್ಗೂ ಬೇರೆ ಮನೆ ಕೊಟ್ಟು ಅವ್ನು ಯಾವ್ದಾರು ಮನೆ ಮಾಡ್ಕೊಳ್ಳಿ. ಹ್ಞೂ 7 ದಿನ ಸಂಪಾದನೆ ಮಾಡಿ ಕೊಳ್ಳೆ ಹೊಡೆದು ಎಲ್ಲೆಲ್ಲಿ ತಗೊಂಡವ್ರೆ ತಗೊಂಡು ಹೋಲಿ ಅವರು. ಊರ್ಗೌಡನ್ ಬೇರೆ ಮಾಡ್ಬೇಕಷ್ಟೇ. ಹಾಂ ಅವ್ರು ಯಾರು ಊರ್ಗೌಡ ಐತಾನೆ ಅವ್ನ್ಗೆ ಮನೆ ಕೊಡಬೇಕು. ಹೇಳ್ರವ ಈ ಊರ್ ಗೌಡ್ನಾಗ ಯಾರು ಮಾಡ್ಬೇಕಂತ ಇಚ್ಛೆ ತಗೊಂಡಿರಿ? ಹಾಂ ಸುಂದರ ಆಗ್ಬೇಕಾ ಇಲ್ಲ ಅಂದ್ರೆ ಸಂಕ್ರೂರ್ ಮಾಡ್ಬೇಕಾ? ಇಬ್ರು ಇಲ್ಲೇ ನಿಂತವ್ರೆ ನಮ್ಮನೆ ಮಕ್ಳಿಗೆ, ಇಬ್ರಾಗ ಯಾರು ಮಾಡಮ್ಮ ನೀವೇ ಹೇಳ್ರಿ. ಏನು ನಾನು ಆಗಕ್ಕಿಲ್ಲ ಕಣಪ್ಪ, ಆಮ್ಯಾಗ ಊರ್ಗೌಡನ ಲವಡ ಅಂತೀವಿ ನಾವು. ಹ್ಞೂ ನಾನು ಆಗಕ್ಕಿಲ್ಲ, ಸಂಕರಣನೇ ಮಾಡ್ಬಿಡ್ರಿ. ಹ್ಞೂ ನಾನೇ ಹೇಳ್ತೀನಿ ಸಂಕರಣನೇ ಮಾಡ್ರಿ. ಯಾಕಂದ್ರೆ ತಪ್ಪು ಮಾಡೋಣ ಈಗ ಒಳ್ಳೆಯ ಸಭ್ಯಸ್ಥನಾಗಿ ನಡ್ಕಂತ ನಾನು ಧೈರ್ಯ ಐತಿ, ಸಂಕರಣನೇ ಮಾಡ್ಬಿಡ್ರಿ. ಏನು ನಾನು ಊರ್ ಗೌಡ್ರ ಆಗಕ್ಕಿಲ್ಲ ಕಣಪ್ಪ, ಯಾರ್ಯಾರು ಹಿರಿಕರು ಕೊಟ್ಬಿಡ್ರಿ. ಹ್ಞೂ ಊರ್ ಗೌಡ್ರ ಸ್ಥಾನ ಸಾವುಕಾರ ಸ್ಥಾನ ನೀವೇ ತಗೊಬಿಡ್ರಿ ಅಪ್ಪ, ಚಿಕ್ಕಪ್ಪ ನೀವೇ ತಗೊಬಿಡ್ರಿ. ಯಾಕಂದ್ರೆ ನೀವಿಬ್ರು ಈ ಊರ್ ಗೌಡ್ನಾಗಿದ್ರಿ, ಇಬ್ರು ಸಾವುಕಾರ ಬೇಡ. ಹ್ಞೂ ಒಬ್ರು ಗೌಡ್ರಾಗ್ರಿ ಒಬ್ರು ಸಾವುಕಾರ ಆಗ್ರಿ, ನೀವಿಬ್ರೇ ಮಾಡ್ಕೊಂಬಿಡ್ರಿ ಅತ್ತಾಗ. ಅದ್ರಾಗ ಏನೈತಿ ರಂಗಮ್ಮ ಇದಲ್ಲಿ ರಂಗ ಇದು ಸಾವುಕಾರಲ್ಲಿ ರಂಗಂಗ ಸಾವುಕಾರ ಚೆನ್ನಾಗೈತಿ, ಚಿಕ್ಕನಿಂಗ ಹಿಂಗ ಗೌಡ್ರು ಮಾಡಿದ್ರೆ ಆಯ್ತು.
ಅದೇಂಗ ಬಿಡುತ್ತಾ ಊರ್ ಗೌಡ್ರಾಗಿ ನಾವ ಇದ್ದವ್ರು. ಹ್ಞೂ ನಮ್ಮ ಸ್ಥಾನ ಅದ್ ಹೆಂಗ್ ಕೊಟ್ಬಿಡ್ತೀರಿ ಎಲ್ಲರಿಗೂ? ನಾವು ಕೊಡಕ್ ಒಪ್ಪಕ್ಕಿಲ್ಲ. ಹ್ಞೂ ಕೋರ್ಟ್ ಕೇಸ್ ಹಾಕ್ತಿವಿ, ಹ್ಞೂ ನ್ಯಾಯಕ್ಕೆ ಇದಾಕ್ತಿವಿ. ನಾವು ಕೊಡಕಿಲ್ಲ ಅಂದ್ರೆ ಕೊಡಕಿಲ್ಲ. ನಾವು ಊರ್ ಗೌಡ್ರಾಗಿ ನಾವೇ ಇರ್ಬೇಕು, ಯಾರಿಗೂ ಕೊಡಕಿಲ್ಲ ಕೊಡಕಿಲ್ಲ ಕೊಡಕಿಲ್ಲ. ಏನೋ ಒಂದ್ ಸರಿ ತಪ್ಪು ಮಾಡಿರ್ತೀವಿ, ನಾನು ನನ್ನ ಮಗ ತಪ್ಪು ಮಾಡಿರಕ್ಕ ಮನೆ ಬಿಟ್ಕೊಡ್ಬೇಕು ಮಾಡ್ಬೇಕು ಅಂದ್ರೆ ಹೆಂಗಿರುತ್ತೆ ಹೇಳ್ರಿ?
ಅದ ಹೆಂಗಿರುತ್ತ ಬಿಡುತ್ತ ಬೇಕಾಗಿಲ್ಲ. ಊರ್ ಗೌಡ ಬೇರೆ ಆಗ್ಲೇಬೇಕು. ಅದು ನನ್ನ ಮಾಯಪ್ಪನಾರು ಆಗಿರ್ಲಿ, ನನ್ನ ಮೈದನಾರು ಆಗಿರ್ಲಿ, ಇಲ್ಲ ಸುಂದ್ರನಾರು ಆಗಿರ್ಲಿ, ಯಾರು ಸರಿ ಊರ್ ಗೌಡ ಆಗ್ಲೇಬೇಕು. ಊರ್ ಗೌಡ್ರಾದ್ರಿ ಈ ಊರಾಕೊಂಡ್ ಗೊತ್ತಿರೋದು. ನಿಮ್ಮಂತವ್ರು ನಮ್ಮ ಊರಾಕಿರ್ಬಾರ್ದು. ಅಂತವ್ರು ನಿಮ್ಮಂತ ಕಾಮಕ್ ಪಿಶಾಚಿ ನನ್ನ ಮಕ್ಳು. ಹೆಣ್ಮಗಿನ ನಮ್ಮನೆ ಹಾಳು ಮಾಡಕ ನೀನ್ ಇಂಥ ಕೆಲಸ ಮಾಡ್ರ ನೀನು. ನಾವ್ ಯಾವ್ದೇ ಕಾರಣ ಕೊಡ್ಸಕ್ಕಿಲ್ಲ, ಯಾವ ಕೊಟ್ಕಾಕಂತ ಯಾಕ? ನಾವ್ ಹೆಣ್ಮಕ್ಳಾಗಿತ್ಕೊಂಡ್ ನಾವು ಹಾಕ್ತೀವಿ, ಹಾಕು. ನಮ್ಮೂರ್ ಗೌಡ್ನಾಗಿ ಹಿಂಗ್ ಮಾಡ್ತಾನ ಬಿಡ್ತಾನ, ಆ ಹೆಣ್ಮಗಿನ ಕೈಯ ಕಂಪ್ಲೇಂಟ್ ಕೊಡಿಸ್ತೀನಿ, ನೀನು ನಿನ್ ಮಗ ಬೀದಿ ಬೀದಿ ಎಳಿಬೇಕು, ಆ ಥರ ಮಾಡ್ತೀನಿ ಮಾಡು. ಅದೆಲ್ಲಿ ಕೊಡ್ತಿ ಕೊಡು.
ಏನಪ್ಪ ಯಾಕೆ ಕಂಪ್ಲೇಂಟ್ ಕೊಡ್ತೀವಿ, ನ್ಯಾಯಕ್ಕೆ ಹಾಕ್ತೀವಿ ಅಂದ್ರೆ ಎದ್ರಕತ್ತಿಲ್ಲ ಇವರು. ನಮ್ಗೆ ಕಂಪ್ಲೇಂಟ್ ಕೊಟ್ಟಾರಂದ್ರೆ ನಾವು ಯಾಕೆ ಹೋಗಿದ್ದು ಬಿಟ್ಟಿದ್ದು? ಈಗ ಅವಳನ್ನ ಕಿಡ್ನಾಪ್ ಮಾಡಿರತ್ಕುವೆ, ನಾನು ತಗ್ಲಕೊಂಡ್ರತ್ಕುವೆ, ನನ್ನ ಒಳಗೆ ಹಾಕ್ತಾರೆ ಕಪ್ಪ, ನನ್ನ ಜೊತೆಗೆ ನಿನ್ನೂ ಒಳಗೆ ಹಾಕ್ತಾರೆ. ಹ್ಞೂ ನೀನು ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದೀ ಅಂತ ಗೊತ್ತಾಗ್ಬಿಟ್ರೆ ಫೋನ್ ನಂಬರ್ ಎಲ್ಲ ಚೆಕ್ ಮಾಡಿಸಿ. ಬೇಡ ಕಣಪ್ಪ ಬೇಡ, ಸುಮ್ಮನೆ ಯಾವ ಊರು ಗೌಡ ಬೇರೆಯವನಾದ್ರೆ ಆಯ್ತಾನೆ. ಹ್ಞೂ ಬೇಕಾದ್ರೆ ಮುಂದಕ್ಕೆ ಬೇಕಾದ್ರೆ ನೋಡ್ಕೊಂಬಂತೆ ಬಿಡಪ್ಪ, ಬೇಡ ಈ ಸ್ಥಾನ ಬಿಟ್ಬಿಡತ್ತಾಗ. ಹ್ಞೂ ಅದ್ರ ಮ್ಯಾಗ ಕನ್ಸು ಬಿಟ್ಬಿಡು, ಬೇಕಾದ್ರೆ ನಾವು ದುಡ್ಡು ಪಡ್ದು ಮಾಡ್ಕೊಂಬಂತೆ. ಹೇಳ್ರವ ಊರ್ ಗೌಡ ಯಾರು ಆಗ್ಬೇಕು? ಹ್ಞೂ ಚಿಕ್ಕನಿಂಗಯ್ಯ ಆಗ್ಬೇಕ, ಸುಂದ್ರ ಆಗ್ಬೇಕ, ಇಲ್ಲಾಂದ್ರೆ ಸಂಕ್ರ ಆಗ್ಬೇಕ? ಇವ್ರ ಮೂರು ಜನದಾಗ ಒಬ್ರಿಗೆ ತೀರ್ಮಾನ ಕೊಡ್ರಪ್ಪ.
ಹಾಂ, ನನಗಂತೂ ಊರ್ಗೌಡ್ರು ಮೊದಲೇ ಯಾರಿದ್ರು ಅವರೇ ಇರಬೇಕು. ಅವ್ರನ್ನ ಬಿಟ್ಟು ಯಾರು ಆಗಬಾರ್ದು.
ನೀನು ಇನ್ನ ಬಕೆಟ್ ರಾಣಿ ಕಣ ಜಲ್ಜವ. ಹಾಂ ನೀನು ಇನ್ನ ಬಕೆಟ್ ರಾಣಿ. ಹಾಂ ಅವರು ಆಗ್ಬೇಕಂತೆ ನಿನ್ನ ಮುಸುಡಿಗ ಬಾಯಕ್ಕೆ ಇಷ್ಟು ಮಣ್ಣಾಕ. ಹಾಂ ನನಗಂತೂ ನಮ್ಮ ಅಣ್ಣಯ್ಯ ಆಗ್ಬೇಕು. ನಾನು ಇದನ್ನ ತೀರ್ಮಾನ ತಗೊಂತೀನಿ, ನಮ್ಮ ಅಣ್ಣಯ್ಯ ಊರ್ಗೌಡ ಅಲ್ಲಿ.
ನನಗೆ ಸುಂದ್ರಣ್ಣ ಆಗ್ಬೇಕು, ಸುಂದ್ರ ಆಗ್ಬೇಕು ಅಂತ ಇಷ್ಟ. ಹ್ಞೂ, ಸುಂದ್ರನ ಅಲ್ಲಿ ಊರ್ಗೌಡ್ನಾಗಿ.
ನನಗೂ ಅಷ್ಟೇ ಕಣಪ್ಪ. ಸುಂದ್ರ ಆದ್ರ ಚಿಕ್ಕ ಹುಡುಗರಿಂದನೇ ಬುದ್ಧಿ ಕೊಟ್ರೆ ಚೆನ್ನಾಗಿ ಬೆಳೀತಾರ ಅನ್ಸುತ್ತಾ. ಊರ್ ಗೌಡ್ನಾಗಿ ಸುಂದ್ರನೇ ಆಲಿ.
ನಂಗೂ ಅಷ್ಟೇ ಸುಂದ್ರಣ್ಣನೇ ಆಲಿ. ಹ್ಞೂ, ಸುಂದ್ರಣ್ಣ ಆದ್ರೆ ಊರ್ ಗೌಡನ ಆದ್ರೆ ಚೆನ್ನಾಗಿರುತ್ತೆ. ಹ್ಞೂ, ಊರ್ ಗೌಡನ ಬಗ್ಬಡಿಯಾಕ ಅವನ ಸರಿ. ಅವನ್ದೆಲ್ಲ ಕಿತ್ಕೊಂಡು ಸುಂದ್ರಣ್ಣ ಮೇಕ್ ಬಂದಾನಂದ್ರೆ ಇವರೇ ಉರ್ಕೊಂಡು ಬರೀ ಪ್ರತಿಯೊಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗ್ತಾರ ಅನ್ನೋ ಭರವಸೆ ಐತಿ. ಸುಂದ್ರಣ್ಣ ಊರ್ ಗೌಡ ಆಗ್ಬೇಕು.
ನಂಗೂ ಅಷ್ಟೇ, ಈ ಊರ್ ಗೌಡ ಸುಂದ್ರನೇ ಆಗ್ಬೇಕು. ನನ್ನ ಮಗನೂ ಸುಧಾ ಬೇಕಾಗಿಲ್ಲ. ಯಾಕಂದ್ರೆ ಸಮಸ್ಯೆ ಆಗಿದ್ರು ಒಳ್ಳೆ ಆತ. ಸುಂದ್ರನ ಆಗ್ಬೇಕು. ಪಕ್ಕದೂರವ್ರನ್ನ ಕೇಳುಮ, ಅವ್ರ ಮನಸ್ಥಿತಿ ಹೆಂಗ ಅಂತೇಳಿ. ಅವರಿಬ್ರು ಅದನ್ನ ಹೇಳಿದ್ದು ಮೊದ್ಲು ಸುಂದ್ರನ ಆಗ್ಬೇಕಂತ ಹೇಳಾರ. ನೋಡುಮ ಅವ್ರ ಬಾಯಾಗ ಏನ್ ಬರುತ್ತಂತೇಳಿ.
ಹೌದು ಕಣಪ್ಪ, ನಿಮ್ಮೂರಾಕ ಇಬ್ರು ಸಾವುಕಾರ ಇರಬೇಕು. ಹ್ಞೂ, ಅಣ್ಣ ತಮ್ಮದಿರು ಇಬ್ರು ಗೊತ್ತಾಗ ಇರಬೇಕು. ಗೌಡನ ಸ್ಥಾನ ಬೇಕಾಗಿಲ್ಲ ನಿಮ್ಗೆ. ಗೌಡನ ಸ್ಥಾನ ಸುಂದ್ರನ್ ಕೊಡ್ಬೇಕು, ಸುಂದ್ರನ ಆಗ್ಬೇಕು. ಹೌದು ಕಣಪ್ಪ, ನಾನು ಮೊನ್ನಾದ್ರೂ ಅದೇ ತೀರ್ಮಾನ ಹೇಳಿ, ಇವತ್ತಾದ್ರೂ ಅದೇ ತೀರ್ಮಾನ ಹೇಳೀನಿ. ಊರಿನ ಗೌಡ ಸುಂದ್ರನ ಆಗ್ಬೇಕು. ಹ್ಞೂ, ಸುಂದ್ರ ಆದ್ರೆ ಚೆನ್ನಾಗಿರುತ್ತೆ. ಈ ಊರ್ ಗೌಡ ಸುಂದ್ರನೇ ಆಗ್ಬೇಕು, ಸುಂದ್ರ.
ನಮಗೂ ಅಷ್ಟೇ ಕಣ್ರಪ್ಪ. ಹ್ಞೂ, ಊರ್ ಗೌಡ ಸುಂದ್ರನೇ ಆಗ್ಬೇಕು. ಹ್ಞೂ, ಸುಂದ್ರ ಇದ್ರ ತಮಾಷೆಯಾಗಿ ಎಲ್ಲಾರ್ನು ಸಂಭಾಳಿಸ್ಕೊಂಡು ಈ ಊರ್ನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾನೆ ಅನ್ನೋ ಜವಾಬ್ದಾರಿ ನಮ್ಗೈತಿ. ಅವರಪ್ಪ ಅವನ್ನ ಚೆನ್ನಾಗಿ ನೋಡ್ಕೊಳಕತ್ತಾನ, ಅದ್ರ ಜೊತೆಕ ಈ ಊರ್ನ ಚೆನ್ನಾಗಿ ನೋಡ್ಕೊಂತಾನ ಅನ್ನೋ ಭರವಸೆ ನಮ್ಗೆ ಐತಿ. ಯಾಕಂದ್ರ ಆ ಬೆಕ್ಕುಗನೆ ಅಷ್ಟು ಪ್ರೀತಿ ವಿಶ್ವಾಸ ಕೊಟ್ಟು ನೋಡ್ಕೊಂತಿರೋ ಅವನು. ಮಾತು ಬರುತ್ತಾ ಅಂತ ಗೊತ್ತಿದ್ರು ಆ ಬೆಕ್ಕನ ಮಗು ತರ ಸಾಕಂದು, ಆ ಮಕ್ಳ ತರ ಸಾಕಂದು ಅವ್ನು ಹೋಗ್ತಾವನ. ಈ ಊರಾಗ ಸುಂದ್ರನೇ ಊರ್ ಗೌಡ ಆಗ್ಬೇಕು.
ಹ್ಞೂ, ನನ್ನ ಕಡೆಯಿಂದನೂ ಅಷ್ಟೇ, ಸುಂದ್ರನೇ ಆಗ್ಬೇಕು. ಊರ್ಗೌಡ ಸುಂದ್ರನೇ ಆಗ್ಬೇಕು. ಸಾವುಕಾರ ಅಪ್ಪನೂ ಮತ್ತೆ ದೊಡ್ಡ ಚಿಕ್ಕಪ್ಪನೂ ಐತಲ್ಲ, ಅವರಿಬ್ಬರ ಇರಲಿ. ಸುಂದ್ರನೇ ಊರ್ಗೌಡ ಆದ್ರೆ ಚೆನ್ನಾಗಿರುತ್ತಾ, ಸುಂದ್ರನೇ ಆಗ್ಬೇಕು ಕಣಪ್ಪ. ಹ್ಞೂ, ನಮ್ಮ ಇಚ್ಛೆನೂ ಅದೇ. ಇನ್ನೇನ್ರಪ್ಪ, ಊರ್ಗೌಡ ಸುಂದ್ರನೇ ಆಗ್ಬೇಕು ಅಂತ ತೀರ್ಮಾನ ತಕೊಂಡಿವಿ. ಸುಂದ್ರನು ಒಂದು ಮಾತು ಕೇಳ್ಬಿಡ್ಮ. ಹ್ಞೂ, ಈ ಊರ್ಗೌಡನಾಗ ಅವನ್ನ ಮಾಡ್ಬೇಕಂತ ಅನ್ಕೊಂಡಿವಿ, ಅವನ ಆಲಿ. ಅಯ್ಯೋ ಗೌಡ್ರೆ ಸಾವ್ಕಾರ್ರೆ, ನಮ್ಗೆ ಯಾವ ಗೌಡನ ಪಟ್ಟನೂ ಬೇಡ, ಯಾವ ಲೌಡನ್ ಪಟ್ಟನೂ ಬೇಡ ನಮ್ಗೆ. ಹ್ಞೂ, ನಾವು ಹೆಂಗಿದ್ವಿ ಹಂಗೆ ಚೆನ್ನಾಗಿದ್ವಿ. ಹೆಂಗಿದ್ರು ಈಗ ಗೌಡ ಸಾವ್ಕಾರರು ನೀವೇ ನಿಮ್ಮ ಮನೆಯವರೇ ತಗೊಳ್ರಿ. ಹ್ಞೂ, ನನ್ಗೆ ಮನೆ ಬೇಡ, ಏನು ಬೇಡ. ನಾನು ದುಡ್ದು ನಾನು ಸಂಪಾದನೆ ಮಾಡಿ ನಾನು ತಗೊಂತೀನಿ, ನನಗೆ ಗೊತ್ತೈತಿ. ನಾನೇನು ಅವ್ರಿವ್ರ ದುಡ್ಡು ಆಸೆ ಪಡಕ್ಕಿಲ್ಲ. ನಾನು ನಮ್ಮಪ್ಪ ನಮ್ಮವ್ವ ನನಗೆ ಉಗಿತಾರ ಅಷ್ಟೇ. ಹ್ಞೂ, ಊರು ಗೌಡನಾಗ ಇತ್ಕೊಂಡು ನಾನು ಆ ಮನೆ ಕೋಮ ಬರ್ರಿ ಅಂದ್ರೆ ನಮ್ಮವ್ವ ಕಸಮುಂಡಿ ತಗೊಂಡ ಹೊಡಿಯೋದು. ಬೇಕಾಗಿಲ್ಲಕಪ್ಪ ಅವ್ರಿವ್ರ ದುಡ್ಡು ನಮ್ಗೆ ಅಂತಾಳ. ಹ್ಞೂ, ನಮ್ಮವ್ವ ನಾವು ದುಡ್ದು ನಮ್ಗಿಲ್ಲ ಅಂತಾಳ. ಇನ್ನು ಮಂದಿ ದುಡ್ದು ನಮ್ಮವ್ವ ಏನೋ ಒಂಚೂರು ಆರಾಮಿಲ್ಲ ಅಂತ ನ್ಯಾಯಕ್ಕೆ ಬಂದಿಲ್ಲ ಅಷ್ಟೇ. ಇಲ್ಲ ಅಂದ್ರೆ ನಮ್ಮವ್ವ ನ್ಯಾಯಕ್ಕೆ ಬರೋಳು. ನನ್ಗೆ ಯಾರು ದುಡ್ಡು ಬೇಕಾಗಿಲ್ಲ, ಯಾವ ಮನೆನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಮನೆಗಿನೇ ಎಲ್ಲ ನೀವೇ ಇಟ್ಕೊಳ್ರಿ. ಬೇಕಾದ್ರೆ ತೀರ್ಮಾನ ಪರ್ಮಾನ ಅಂತ ಬಂದಾಗ ಕೂಗ್ರಿ, ನಾನು ನಿಂತಿದ್ದು ಬೇಕಾದ್ರೆ ಮಾತಾಡಿ ಹೋಗ್ತೀನಿ ಹೊರತು ನನಗಂತೂ ಯಾವ ಗೌಡನ ಸ್ಥಾನನೂ ಬೇಡ, ಏನು ಬೇಡ. ಅದೇ ಹೆಂಗಾಗುತ್ತಲ್ಲ ಸುಂದ್ರ, ಊರವರೆಲ್ಲ ಒಪ್ಕೊಂಡವ್ರ ನೀನೇ ಊರ್ ಗೌಡ ಆಗ್ಬೇಕು ಅಂತೇಳಿ. ಹಾಂ, ನೀನು ಊರ್ ಗೌಡ ಆಗ್ಲೇಬೇಕಷ್ಟೇ. ಹ್ಞೂ, ನಾವೇನು ಮನೆಗಿನೇ ಬೇಕಾದ್ರೆ ಬೇಕಾಗಿಲ್ಲ ನಿನ್ಗೆ. ಹ್ಞೂ, ಮನೆ ಹಂಗೆ ಇರಲಿ. ಬೇಕಾರೆ ಯಾರು ಬಡವ್ರ ಬಗ್ರುಗ ಇದು ಬಾಡಿಗೆ ಕೊಟ್ಟು ಬೇಕಾರೆ ಯಾರಿಗಾರು ಬಡವ್ರಿಗೆ ಹಂಚಿದ್ರೆ ಆಯ್ತು ದುಡ್ಡನ್ನ. ಹ್ಞೂ, ನೀನೇನು ಯೋಚನೆ ಮಾಡಬೇಡ. ನೀನು ಒಟ್ನಾಗ ಊರ್ ಗೌಡ್ನಾಗ ಇರಪ್ಪ ಅಷ್ಟೇ. ಹ್ಞೂ, ಊರ್ ಮಂದಿ ಎಲ್ಲ ಒಪ್ಕೊಂಡವ್ರೆ, ಊರ್ ಮಂದಿ ಮಾತ್ಕ ಒಪ್ಕೊಳ್ಳೇಬೇಕು. ಯಾಕಂದ್ರೆ ಇಲ್ಲಿ ಊರ್ ಮಂದಿ ಏನು ಮಾತಾಡ್ತಾರೆ ಅದೇ ತೀರ್ಮಾನ. ನೀವಿಷ್ಟು ಹೇಳ್ತಿದ್ದೀರಾ ಅಂತೇಳಿ ನಾನು ಒಪ್ಕೋಬೋದು, ಆದ್ರೆ ನಂದು ಕಾಮಿಡಿತನ ನಾನು ನಂತನ ನಾನು ಬಿಟ್ಕೊಡೋಕೆ ಆಗಿಲ್ಲ. ಯಾಕಂದ್ರೆ ನಾನು ಎಲ್ಲರ ಜೊತೆ ಖುಷಿ ಖುಷಿಯಾಗಿರ್ಬೇಕು, ನಾನು ಎಲ್ಲರ ಜೊತೆ ನಕ್ಕಂತ ಇರಬೇಕು ಅಂತ ಇರ್ತೀನಿ. ನನಗೆ ಅದು ನ್ಯಾಯ ತೀರ್ಮಾನದ ಬಗ್ಗೆ ನಂಗೆ ಗೊತ್ತಿಲ್ಲಪ್ಪ. ಹ್ಞೂ, ನಾನು ಯಾರಿಗೂ ನ್ಯಾಯ ಕೊಟ್ಟವನು ಅಲ್ಲ, ಬಿಟ್ಟವನು ಅಲ್ಲ. ಬೇಕಾದ್ರೆ ನಿಮ್ಮಂಗ ನಾನು ಬಂದು ಕುಂದಿರ್ತೀನಿ ಸೈಡಾಕ, ಬಂದು ನೀವು ತೀರ್ಮಾನ ಕೊಡೋದು ನೋಡ್ತೀನಿ. ಬೇಕಾದ್ರೆ ಊರ್ಗೌಡ ಅಂತ ಕರೀತಾರೆ ಕರ್ಕೊಳ್ರಿ, ನನಗೇನು ಅಭ್ಯಂತರ ಇಲ್ಲ. ಒಟ್ನಾಗ ನಮ್ಮಪ್ಪ ನಮ್ಮ ಉಗಿತಾರೆ ಅಷ್ಟೇ. ಹ್ಞೂ, ಯಾಕಂದ್ರೆ ಮಂದಿ ರೊಕ್ಕ ನಮಗೆ ಬೇಕಾಗಿಲ್ಲ, ನಾವು ದುಡ್ದು ನಮಗೆ ಬೇಕಾಗಿರೋದು ಅಂತೇಳಿ ನಾನು ಈಗ ಅದು ಇದು ಬಿಸ್ನೆಸ್ ಮಾಡ್ಬೇಕು ಅಂತ ತಿಳ್ಕೊಂಡಿನಿ. ಹಂಗಾಗಿ ಊರ್ಗೌಡನಾಗೆ ನಾನು ಇರ್ತೀನಿ, ಇರಕ್ಕಿಲ್ಲ ಅಂತಲ್ಲ. ಏನಾದ್ರು ತಪ್ಪು ಒಪ್ಪು ಅಂದ್ರೆ ನಾನು ಇರ್ತೀನಿ, ಆದ್ರೆ ನನ್ಗೆ ಜಾಸ್ತಿ ಜವಾಬ್ದಾರಿ ಕೊಡಬೇಡ್ರಿ. ನನ್ಗೆ ಅದು ಕೊಡ್ತೀನಿ, ಇದು ಕೊಡ್ತೀನಿ, ಹೊಲ ಕೊಡ್ತೀನಿ, ಹಾಂ ಅದನ್ನ ಇವತ್ತು ಕೊಟ್ಬಿಟ್ಟು ನಾಳೆ ಕಿತ್ಕೊಳ್ಳೋದಾದ್ರೆ ನಮ್ಗೆ ಕೊಡೋಕೆ ಹೋಗ್ಬೇಡ್ರಿ. ಆ ಊರು ಗೌಡ ಸ್ಥಾನ ನಮ್ಗೆ ಬೇಕು ಆಗಿಲ್ಲ.
ಹೌದು ಕಣಲ್ಲ ಸುಂದ್ರ, ನೀನ್ ಮಾತು ನಿಜ ಐತಿ ನೋಡ್ಲ. ಇವತ್ತು ಕೊಟ್ಟು ನಾಳೆ ಕಿತ್ಕೊಳ್ತೀರ, ಯಾವ ಸ್ಥಾನ ಯಾರಿಗೆ ಬೇಕಾಗಿರುತ್ತೆ ಹೇಳು. ಆದ್ರೂ ನಿನ್ ಮಾತು ಒಪ್ಪದೆ. ಹಾ, ಒಳ್ಳೇದಲ್ಲ ನಿನ್ಗೆ. ಹಾ, ನಾವು ಊರವರೆಲ್ಲ ಸೇರಿ ನೀನು ಊರ್ ಗೌಡ ಅಂತಾನೆ ಕರೆಯೋದು. ಹ್ಞೂ, ಸುಂದ್ರ ಗೌಡ ಅಂತಾನೆ ಕರೆಯೋದು, ಸರಿನಾ? ಯಾವಾಗ್ಲೂ ಖುಷಿ ಖುಷಿಯಾಗಿರು. ಹ್ಞೂ, ನಿನ್ ಖುಷಿಗೆ ಯಾರು ಕಿತ್ಕೊಳಕಿಲ್ಲ. ಒಟ್ಟಾಗ ಊರ್ ಗೌಡ ಅಂತೇಳಿ ಸುಂದ್ರನೇ ಆಗ್ಬೇಕಷ್ಟೇ.
ಕೇಳಿಸ್ಕೊಂಡನಪ್ಪ ಊರ್ಗೌಡ ಮೊದ್ಲಿದ್ದವರು. ಹಾಂ ಗಂಗಾಧರ, ನಿನ್ಗೆ ಈಗಲೇ ಹೇಳಕತ್ತಾನೆ, ನೀನು ಇಂಥವೆಲ್ಲ ಆದ್ರಗಿತ್ ಕೆಲಸ ಮಾಡಿ ಅಂದ್ರೆ ಊರಿಂದ ಹೊರಗೆ ಹಾಕ್ಬಿಡ್ತೀವಿ. ನಮ್ಗೆ ಹೇಳ್ದಂಗೆ ತಿಕಾ ಮುಚ್ಕೊಂಡು ಊರಾಕ ನೆಮ್ಮದಿಯಿಂದ ಇರ್ಬೇಕು. ಇವಾಗ ಸುಂದ್ರ ಊರ ಗೌಡ ಆಗವನೆ ಅಂದ್ಬಿಟ್ಟು ಅವ್ನ ಮೇಲೆ ಏನಾರು ಕಿಡಿಕಾರದು, ನಾಟಕ ಮಾಡೋದು, ಅವ್ನಿಗೇನಾರು ಅವ್ರ ಮನೆಯವ್ರಿಗೆ ಏನಾರು ಹೆಚ್ಚು ಕಮ್ಮಿ ಮಾಡೋದು, ಅವ್ರನ್ನೇನಾರು ಕಿಡ್ನಾಪ್ ಮಾಡೋದು, ಹಾಂ ಕಡ್ಕೊಂಡು ಕೂಡಾಕೋದು, ಇಂಥವೆಲ್ಲ ಮಾಡಿ ಅಂದ್ರೆ ನಿಜವಾಗ್ಲೂ ನ್ಯಾಣ್ಗ ಹಾಕೋದು ನಾವು. ಹ್ಞೂ, ಊರವರು ಹೆಂಗ ಅಂತ ಏನು ಎತ್ತ ಅಂತ ಗೊತ್ತ ತಾನೆ? ಹಾಂ, ಮೊದಲೆಲ್ಲ ಹೆಂಗೆ ಮಾಡೀವಿ ಅಂತೇಳಿ. ಹಾಂ, ಇವು ಸುಳಿವಿಲ್ದಂಗೆ ಸಾಯಿಸ್ಬಿಟ್ಟಿವಿ, ತಿಳ್ಕೊಂಬಿಡು ಅದನ್ನ. ಹಾಂ, ನಿಮ್ಮ ಅಪ್ಪನ ಕೇಳು ಹೆಂಗೆ ಹೆಂಗೆ ಮಾಡೀವಿ, ಹೆಂಗೆ ಹೆಂಗೆ ಬಿಟ್ಟಿವಿ ಊರ್ಗೆ ಅನ್ಯಾಯ ಮಾಡ್ದವ್ರನ್ನ ಅಂತೇಳಿ. ತಿಕಾ ಮುಚ್ಕೊಂಡು ನಾವು ಹೇಳ್ದಂಗೆ ಕೇಳ್ಬೇಕಷ್ಟೇ. ಏನ್ರಪ್ಪ, ಹಿಂದೆ ಮುಂದೆ ಕುಂತಿರೋರೆಲ್ಲ ಒಪ್ಪಿಗೆ ಆಯ್ತಾ ನಿಮ್ಗೆ? ಸುಂದ್ರ ಊರ್ಗೌಡ್ನಾಗೆ ಇರ್ತಾನ. ಹ್ಞೂ, ಅದ್ರ ಜೊತೆಗೆ ನಾವು ನ್ಯಾಯ ತೀರ್ಮಾನ ಮಾಡ್ಕೊಂಡು ಹೋಯ್ತೀವಿ. ಹಾಂ, ಅದ್ ಸರಿ ಏನ ಅವ್ನ್ಗ ಮನೆ ಏನು ಬೇಡ ಅಂತ ಹೇಳಕತ್ತಾನ. ಅದ್ರಾಗ ಏನು ಬರುತ್ತೆ ಮನೆನೂ ಹೊಲನೂ ಇದಕ್ಕೆ ಬಿಡ್ತೀವಿ. ಅದ್ರ ರೊಕ್ಕ ಏನು ಬರುತ್ತೆ ದೇವಸ್ಥಾನಕ್ಕೆ ಮತ್ತು ಜನಗಳ್ಗ ಬಡವ್ರ್ಗ ಬಗ್ರುಗ ಮಾಡ್ತೀವಿ. ಇದೇನಂತ ಏನು ತೀರ್ಮಾನ ತಕಂತೀರಪ್ಪ ಊರವರೆಲ್ಲ?
ನಮ್ಮೂರವ್ರಿಗೆಲ್ಲ ಒಪ್ಪಿಗೆ
ನಮ್ಮೂರವ್ರಿಗೆಲ್ಲ
ನಮ್ಮೂರವ್ರಿಗೆಲ್ಲ ಒಪ್ಪಿಗೆ ಐತಿ ಸಾವ್ಕಾರ.
ಐತಿ ಸಾವ್ಕಾರ.
ಒಪ್ಪಿಗೆ ಸಾವ್ಕಾರ. ನೋಡ್ರಪ್ಪ, ನಮ್ಮೂರವ್ರಿಗೆಲ್ಲ ಒಪ್ಪಿಗೆ ಐತಿ ಅಂದ್ಮ್ಯಾಗ ಸುಂದ್ರನ ಈ ಊರ್ ಗೌಡನಾಗ ಮಾಡಕತ್ತಾವಿ. ಎಲ್ಲಾರು ಒಪ್ಪಿಗೆಯಿಂದ ಇಚ್ಛೆಯಿಂದ ಈ ಊರ್ ಗೌಡ ಇನ್ಮ್ಯಾಗ ಸುಂದ್ರ. ಯಾವ್ದು ಆಗ್ಬಾರ್ದು ಒಂದ್ ಕಡೆ ಅದೇ ಆಗ್ಬಿಡ್ತಲ್ಲ ಮಾರಾಯ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.